ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬೇಟಿ ನೀಡಿದ್ದಾರೆ. ಇನ್ನು ಚಿತ್ರದುರ್ಗ ನಗರಕ್ಕೆ ಸೋಮವಾರ ಬೆಳಗ್ಗೆ 11:30ಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬೇಟಿ ನೀಡಿದ್ದು ಜಿಲ್ಲಾ ಕಾಂಗ್ರೆಸ್ನ ವತಿಯಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಇನ್ನು ಇದಕ್ಕೂ ಮೊದಲು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಓಬವ್ವ ವೃತ್ತದ ಓಬವ್ವ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ದು ಜಿಲ್ಲಾ ಕಾಂಗ್ರೆಸ್ನ ಅನೇಕ ಮಹಿಳೆಯರು ಸಚಿವರಿಗೆ ಸಾಥ್ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಪಟಾಕಿ ಸಿಡಿಸಿದ ಕಾರ್ಯಕರ್ತರು ದೊಡ್ಡದಾದ ಸೇಬಿನ ಹಾರ ಹಾಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಬರಮಾಡಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ತೆರಳಿದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮುಖಂಡರನ್ನ ಬೇಟಿ ಸಹ ನಡೆಸಿದ್ದು ಈ ವೇಳೆ ಚಿತ್ರದುರ್ಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀಕಾಂತ್ ಅವರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮುಂದೆಯೇ ಜಿಲ್ಲಾ ಮುಖಂಡರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಜಿಲ್ಲಾ ಮುಖಂಡರು ನನ್ನನ್ನು ನಾಯಿ ಹಾಗೆ ಕಾಣುತ್ತಾರೆ, ನಮ್ಮ ಮಾತುಗಳಿಗೆ ಬೆಲೆ ಕೊಡುವುದಿಲ್ಲ, ನಮ್ಮ ಮಾತಿಗೆ ಮನ್ನಣೆ ಹಾಕುವುದಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದು ಇದಕ್ಕೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ತಾಜ್ಪೀರ್ ಹಾಗೂ ಇತರೆ ಮುಖಂಡರು ಲಕ್ಷ್ಮೀಕಾಂತ್ ವಿರುದ್ಧ ಮಾತನಾಡದಂತೆ ಸೂಚನೆ ನೀಡಿದ್ದು ಇದಕ್ಕೆ ಒಪ್ಪದ ಲಕ್ಷ್ಮೀಕಾಂತ್ ಆಕ್ರೋಶ ವ್ಯಕ್ತಪಡಿಸಿದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮುಜುಗರಕ್ಕೀಡಾಗಿ ಸುಮ್ಮನೆ ಕೂತಿದ್ದು ಕಂಡುಬಂದಿತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ತಾಜ್ಪೀರ್ ಹಾಗೂ ಅನೇಕ ಕಾರ್ಯಕರ್ತರು ಹಾಜರಿದ್ದರು.
ಹಲೋ, ಒಂದು ನಿಮಿಷ ಮಾತಾಡಮ್ಮ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಹೇಬರು ಮಾತಾಡ್ತಾರೆ ಮೇಡಮ್.
बोलो भारत माता की, कांग्रेस पार्टी की, लक्ष्मीकांत।
बोलो ಕಾಂಗ್ರೆಸ್ ಪಾರ್ಟಿ ಕಿ.
ಲಕ್ಷ್ಮೀಕಾಂತ್, ಏ ಲಕ್ಷ್ಮೀಕಾಂತ್, ನೀನು ಬ್ಲಾಕ್ ಅಧ್ಯಕ್ಷ. ಲಕ್ಷ್ಮೀಕಾಂತ್, ನೀನು ಬ್ಲಾಕ್ ಅಧ್ಯಕ್ಷ ಆಗಿದೀಯ. ಕುತ್ಕೊಳ್ಳಿ.
ಕಾಂಗ್ರೆಸ್ ಕಾರ್ಯಕರ್ತರು ಶಿಸ್ತಿನ ಸಿಪಾಯಿಗಳು. ಕಾಂಗ್ರೆಸ್ ಕಾರ್ಯಕರ್ತರು ಮಾತು ಕೇಳಕ್ಕೆ ಬಂದಿರೋದವರು. ಅವ್ರು ಮಾತಾಡ್ತಾರೆ, ಕಾರ್ಯಕರ್ತರು ಪರವಾಗಿ ಮಾತಾಡ್ತಾರೆ. ಯಾರು ಮಾತಾಡ್ಬೇಡ್ರಿ, ಕೂತ್ಕೊಳ್ಳಿ ಎಲ್ಲರೂ. ಕಾರ್ಯಕ್ರಮ ಯಶಸ್ವಿಗೊಳಿಸಿ ಸಾಕು.
ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಇಲ್ಲ, ದಯವಿಟ್ಟು ಕೂತ್ಕೊಳ್ಳಿ. ದಯವಿಟ್ಟು ಕೂತ್ಕೊಳ್ಳಿ. ಸ್ವಲ್ಪ ಕೂತ್ಕೊಳ್ಳಿ. ಆಯ್ತು, ಮಾತಾಡ್ತೀನಿ, ಕೂತ್ಕೊಳ್ಳಿ. ಫಸ್ಟ್ ಕೂತ್ಕೊಳ್ಳಿ. ಫಸ್ಟ್ ಕೂತ್ಕೊಳ್ಳಿ. ಫಸ್ಟ್ ಕೂತ್ಕೋಬೇಕು. ಫಸ್ಟ್ ಕೂತ್ಕೊಳ್ಳಿ. बोलो सिद्धरामैया जी की, बोलो लक्ष्मी हेब्बालकर जी की.